Abhimanyu ಕರ್ನಾಟಕದ ಇತಿಹಾಸದಲ್ಲಿ ಅಲ್ಲ, ಭಾರತದ ಇತಿಹಾಸದಲ್ಲಿ ಇವನು ಬರೆದಿರ್ತಕ್ಕಂಥ ದಾಖಲೆಗಳನ್ನ ಮುಟ್ಟೋದಕ್ಕೆ ಸದ್ಯಕ್ಕೆ ಇನ್ನು ಭವಿಷ್ಯದಲ್ಲಿ ಯಾವ ಆನೆಗೂ ಕೂಡ ಸಾಧ್ಯವಿಲ್ಲ. ಸುಮಾರು 200ಕ್ಕಿಂತ ಹೆಚ್ಚು ಆನೆಗಳನ್ನ ಹಾಗೆ ಸುಮಾರು 50ಕ್ಕಿಂತ ಹೆಚ್ಚು ಹುಲಿಗಳನ್ನ ಕ್ಯಾಪ್ಚರ್ ಮಾಡಿ ತನ್ನದೇ ಆದ ಒಂದು ದಾಖಲೆಯನ್ನ ನಿರ್ಮಿಸಿದ್ದಾನೆ. ಸ್ನೇಹಿತ, ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ ನಮ್ದುವೇ ನಮ್ಮ ಇಷ್ಟ. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗವಹಿಸಿ ಚಿನ್ನದ ಅಂಬಾರಿಯನ್ನ ಒತ್ತಿ ಸಾಗಿ ಅವುಗಳದೇ ಆಗಿರ್ತಕ್ಕಂಥ ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಕೆಲವೊಂದು ಆನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಉಳಿದ ಆನೆಗಳ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇದು ಪಾರ್ಟ್ 2 ವಿಡಿಯೋ. ಅಂಡ್ ಲಾಸ್ಟ್ ವಿಡಿಯೋದಲ್ಲಿ ಸೊ ನಮ್ಮ ಜಯಮಾರ್ತಾಂಡ, ಬಿಳಿಗಿರಿ, ಐರಾವತ ಹಾಗೆ ರಾಜೇಂದ್ರನ ಬಗ್ಗೆ ವಿಡಿಯೋ ಮಾಡಿದ್ದೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ದ್ರೋಣ, Balarama, ನಮ್ಮ ಗಜಗಾಂಭೀರ್ಯ ಅರ್ಜುನ ಹಾಗೆ ನಮ್ಮ ಅಭಿಮನ್ಯುವಿನ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಪ್ರಯತ್ನ. ಸ್ನೇಹಿತರೆ, ದ್ರೋಣ. ಸೊ ದ್ರೋಣ ಈ ಒಂದು ಹೆಸರನ್ನ ಆಲ್ಮೋಸ್ಟ್ ಕೇಳೇ ಕೇಳಿರ್ತೀರಾ. ಯಾಕೆಂತಂದ್ರೆ ಜಯ ಮಾರ್ತಾಂಡನ ನಂತರ ಅತಿ ಹೆಚ್ಚು ಬಾರಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದ ಕೀರ್ತಿ ಸೊ ನಮ್ಮ ದ್ರೋಣನಿಗೆ ಸಲ್ಲುತ್ತೆ. ಅಂದ್ರೆ ಸುಮಾರು 18 ವರ್ಷಗಳ ಕಾಲ ನಿರಂತರವಾಗಿ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗುತ್ತಾನೆ. ಯಾವಾಗ ಅಂಬಾರಿಯನ್ನ ಹೊತ್ತು ಸಾಗಿದ ಆನೆಗಳೆಲ್ಲ ಸೊ ಒಂದು ದುರಂತ ಅಂತ್ಯವನ್ನ ಕಾಣ್ತಾ ಇದ್ವೋ ಆಗ ಈ ಒಂದು ಅಂಬಾರಿಯನ್ನ ಹೊರ್ತಕ್ಕಂಥ ಜವಾಬ್ದಾರಿ ಸೊ ನಮ್ಮ ದ್ರೋಣದಾಗುತ್ತೆ. 1971ರಲ್ಲಿ ಈ ಒಂದು ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಕೆಡ್ಡ ಆಪರೇಷನ್ ಮುಖಾಂತರ ಸೊ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಅಂಡ್ ಕೆಲವೊಂದು ರೆಕಾರ್ಡ್ಸ್ಗಳ ಪ್ರಕಾರ ದ್ರೋಣನ ಎತ್ತರ 10 ಅಡಿ ಹಾಗೆ ಒಂದು ತೂಕ ಒಂದು 7000 kg ಇದೆ ಅಂತ. ಅಂಡ್ ಆರಂಭದಲ್ಲಿ ಇವನನ್ನ ಕೇವಲ ಟಿಂಬರ್ ಕೆಲಸಗಳಿಗೆ ಮಾತ್ರ ರಿಸರ್ವ್ ಮಾಡ್ಕೊಳ್ತಾ ಇದ್ರು. ಯಾವಾಗ ಅಂಬಾರಿಯನ್ನ ಹೊರೋದಕ್ಕೆ ಸ್ಟಾರ್ಟ್ ಮಾಡ್ತಾನೋ ಅಲ್ಲಿಂದ ಬದಲಾಗಿದ್ದೆ ಸಂಪೂರ್ಣ ಇತಿಹಾಸ. ಸ್ನೇಹಿತರೆ, ದ್ರೋಣ ಅಜಾನುಬಾಹು, ಅದ್ಭುತವಾಗಿರ್ತಕ್ಕಂಥ ಒಂದು ಮುಖದ ಲಕ್ಷಣ, ಆಕರ್ಷಕವಾಗಿರ್ತಕ್ಕಂಥ ದಂತಗಳು, ಅಷ್ಟೇ ಅದ್ಭುತವಾಗಿರ್ತಕ್ಕಂಥ ದೇಹದ ರಚನೆ ಆ್ಯಂಡ್ ತುಂಬ ಗತ್ತು ಗಾಂಭೀರ್ಯದಿಂದ ಇವನು ನಡೀತಾ ಇದ್ದ. ಸುಮಾರು 18 ವರ್ಷಗಳ ಕಾಲ, ಅಂದರೆ 1981ರಿಂದ 1997ರ ತನಕ ಸೊ ಮೈಸೂರು ಉತ್ಸವದಲ್ಲಿ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿ ಸೈ ಎನ್ಸ್ಕೊಂಡ. ಆದರೆ 1998ರಲ್ಲಿ ಸೊ ನಡೆದ ಆ ಒಂದು ಘಟನೆ ಸೊ ಅಗೇನ್ ಅಂಬಾರಿ ಆನೆಗಳೆಲ್ಲ ದುರಂತ ಅಂತ್ಯ ಕಾಣ್ತಾ ಇವೆ ಅನ್ನೋದಕ್ಕೆ ಸಾಕ್ಷಿ ಆಗುತ್ತೆ. ಸೊ ಎಂದಿನಂತೆ ನಮ್ಮ ದ್ರೋಣ ಆಹಾರವನ್ನ ಹುಡುಕಿಕೊಂಡು ಕಾಡಿಗೆ ಹೋಗಿರ್ಬೇಕಾದ್ರೆ ಆ ಒಂದು ಕಾಡಿನಲ್ಲಿ ಹಾದು ಹೋಗಿರ್ತಕ್ಕಂಥ ಒಂದು ಹೈ ಟೆನ್ಷನ್ ವಿದ್ಯುತ್ ವೈರ್ ತಗಲಿ ಸೊ ನಮ್ಮ ದ್ರೋಣ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ದ್ರೋಣ ಯಾವಾಗ ತನ್ನ ಪ್ರಾಣವನ್ನ ಬಿಟ್ನೋ ಅಲ್ಲಿಂದ ಭವಿಷ್ಯದ ಅಂಬಾರಿ ಆನೆಗಾಗಿ ಹುಡುಕಾಟ ಆರಂಭಗೊಳ್ಳುತ್ತೆ. ಆಗ ಸಿಕ್ಕಿದೆ ನಮ್ಮ Balarama. ಸ್ನೇಹಿತರೆ, Balarama ತುಂಬಾ ಜನ ಹೇಳೋ ಪ್ರಕಾರ ಏನು ಅಂತಂದ್ರೆ, ಈ ಒಂದು ದಸರಾ ಉತ್ಸವದಲ್ಲಿ ತುಂಬಾ ಸೌಮ್ಯವಾದ ಆನೆ ಯಾವುದು ಅಂತಂದ್ರೆ ಅವನು Balarama. ಕೆಲವೊಂದು ರೆಕಾರ್ಡ್ಸ್ ಹೇಳೋ ಪ್ರಕಾರ 1987ರಲ್ಲಿ ಈ ಒಂದು ಉಂಬಳಿ ಬೆಟ್ಟದಲ್ಲಿ ನಮ್ಮ ಬಲರಾಮನನ್ನ ಕ್ಯಾಪ್ಚರ್ ಮಾಡ್ತಾರೆ. ಆ್ಯಂಡ್ ಕ್ಯಾಪ್ಚರ್ ಮಾಡಿ ಇವನಿಗೆ ಅಲ್ಲಿ ಕ್ರಾಲರ್ ಆಗಿಬಿಟ್ಟು ಟ್ರೈನಿಂಗ್ ಅನ್ನ ಕೊಟ್ಟಿದ್ದ ಆಗಿದ್ದಾದ್ಮೇಲೆ ದಸರಾದಲ್ಲಿ ಇವನು ಭಾಗವಹಿಸ್ತಾನೆ. ಸ್ನೇಹಿತರೆ, ಯಾವಾಗ ದ್ರೋಣ ಆಕಸ್ಮಿಕವಾಗಿ ಸಾವನ್ನಪ್ತಾನೋ ಅಲ್ಲಿ ಅಂಬಾರಿ ಆನೆಗಾಗಿ ಹುಡುಕಾಟ ಅನ್ನೋದು ಆರಂಭಗೊಳ್ಳುತ್ತೆ. ಆಗ ಲೀಸ್ಟಲ್ಲಿ ಇದ್ದ ಆನೆಗಳು ನಮ್ಮ ಅಭಿಮನ್ಯು ಇದ್ದ, ನಮ್ಮ ಗಜಗಾಂಭೀರ್ಯ ಅರ್ಜುನ ಇದ್ದ, ಹಾಗೆ Balarama ಇದ್ದ. ಬಲರಾಮನ ಒಂದು ವರ್ತನೆ ತುಂಬಾ ಶಾಂತ ಸ್ವಭಾವದಾಗಿದ್ರಿಂದ ನಮ್ಮ ಬಲರಾಮನಿಗೆ ಅಂಬಾರಿ ಆನೆ ಆಗೋದಕ್ಕೆ ಒಂದು ಅವಕಾಶವನ್ನ ಸಿಗುತ್ತೆ. ಸುಮಾರು 13 ವರ್ಷಗಳ ಕಾಲ ಅಂಬಾರಿಯನ್ನ ಗಜಗಾಂಭೀರ್ಯದಿಂದ ನಮ್ಮ Balarama ವರ್ತನೆ. ಸ್ನೇಹಿತರೆ, ಕಾಲಕ್ರಮೇಣ ಬಲರಾಮನ ಆರೋಗ್ಯದಲ್ಲಿ ಸ್ವಲ್ಪ ಏರಿಳಿತ ಅನ್ನೋದು ಆಗುತ್ತೆ. ಹಾಗಾಗಿ ಅರಣ್ಯ ಇಲಾಖೆ ಬಲರಾಮನ ಉತ್ತರಾಧಿಕಾರಿ ಹುಡುಕಾಟದಲ್ಲಿದ್ದಾಗ ಅವರ ಕಣ್ಣಿಗೆ ಬಿದ್ದಿದ್ದೆ ಗಜಗಾಂಭೀರ್ಯ ನಮ್ಮ ಅರ್ಜುನ. ಸ್ನೇಹಿತರೆ, ನಮ್ಮ ಅರ್ಜುನನ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲೋದಿಲ್ಲ. ಅರ್ಜುನ ಅಂತಂದ್ರೆ ಅವನು ಆನೆ ಆಗಿರ್ಲಿಲ್ಲ, ಅವನು ನಮ್ಮ ಅರಣ್ಯ ಇಲಾಖೆಗೆ ಒಂದು ದೊಡ್ಡ ಶಕ್ತಿ. ಕುಮ್ಕಿ ಕಾರ್ಯಾಚರಣೆ ಆಗಿರ್ಬೋದು, ದಸರಾ ಆಗಿರ್ಬೋದು, ಇವನೊಬ್ಬ ಇದ್ದಾನೆ ಅಂತಂದ್ರೆ ಅಲ್ಲಿ ಏನ್ ಬೇಕೋ ಕೂಡ ಆಗ್ಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ನಮ್ಮ ಅರ್ಜುನ. ಸ್ನೇಹಿತರೆ, ಇವನನ್ನ 1967ರಲ್ಲಿ ಕೆಡಾ ಆಪರೇಷನ್ ಮುಖಾಂತರ ಕ್ಯಾಪ್ಚರ್ ಮಾಡ್ತಾರೆ. ಆ್ಯಂಡ್ ಇವನನ್ನ ಕ್ಯಾಪ್ಚರ್ ಮಾಡಿದ ಒಂದು ಪ್ಲೇಸ್ ಬಗ್ಗೆ ಜಸ್ಟ್ ಒಂದು ಕನ್ಫ್ಯೂಷನ್ ಇರೋದ್ರಿಂದ ನಾ ಪ್ಲೇಸ್ ಮೆನ್ಷನ್ ಮಾಡ್ತಾ ಇಲ್ಲ. ಆ್ಯಂಡ್ ಅಲ್ಲಿಂದ 1995ರಿಂದ ಕೂಡ ಇವನು ದಸರಾದಲ್ಲಿ ಭಾಗಿಯಾಗಿರೋದಕ್ಕೆ ಕೆಲವೊಂದು ದಾಖಲೆಗಳಿವೆ. ಆದರೆ ಆ ಒಂದು ಟೈಮಲ್ಲಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ನಮ್ಮ ಅರ್ಜುನನ ಮೇಲೆ ನೆಗೆಟಿವ್ ಬರೋ ಥರ ಆಗುತ್ತೆ. ಆದರೆ ನಮ್ಮ ಅರ್ಜುನ ಆ ಥರ ಮಾಡಿರೋದಕ್ಕೆ ಸಾಧ್ಯವಿಲ್ಲ. ತದನಂತರ ದಸರಾದಿಂದ ಸ್ವಲ್ಪ ಕಾಲ ದೂರ ಉಳಿತಾನೆ. ಅದಾದ್ಮೇಲೆ ಮತ್ತೆ 2000ದಿಂದನೇ ನಮ್ಮ ಅರ್ಜುನ ಈ ಒಂದು ದಸರಾದಲ್ಲಿ ಭಾಗಿಯಾಗ್ತಾನೆ. ಸ್ನೇಹಿತರೆ, ಆರಂಭದಲ್ಲಿ ಸಾಲಾನೆಯಾಗಿ ನಿಶಾನೆಯಾಗಿ ತನ್ನ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ ನಂತರ ಅದು 2012 ಯಾವಾಗ ಬಲರಾಮನ ಒಂದು ಆರೋಗ್ಯದಲ್ಲಿ ಏರಿಳಿತ ಅನ್ನೋದು ಆಗುತ್ತೋ ಆಗ ನಮ್ಮ ಅರ್ಜುನನಿಗೆ ಅಂಬಾರಿಯನ್ನು ಹೊರತಕ್ಕಂಥ ಜವಾಬ್ದಾರಿಯನ್ನು ಸಿಗುತ್ತೆ. ಸ್ನೇಹಿತರೆ, ಅರ್ಜುನನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ದ್ರೋಣನಂತೆ ಗಜ ಗಾಂಭೀರ್ಯ ಇತ್ತು, ಆದ್ರೆ ಬಲರಾಮನಂತೆ ಶಾಂತ ಸ್ವಭಾವದ ಆನೆ ಆಗಿರ್ಲಿಲ್ಲ. ಇವನು ಅಂಬಾರಿಯನ್ನ ಹೊತ್ತು ಸಾಗುತ್ತಾ ಇದ್ರೆ ಅದನ್ನ ಕಣ್ ತುಂಬಿಕೊಳ್ಳೋದಕ್ಕೆ ಎಷ್ಟು ಜನ್ಮದ ಅದೃಷ್ಟ ಮಾಡಿರ್ಬೇಕು. ಇದಾದ್ಮೇಲೆ ನಾನು ಆಲ್ಮೋಸ್ಟ್ ತುಂಬಾ ಜನರನ್ನ ಕೇಳಿದ್ದೀನಿ, ಅಣ್ಣ ನೀವು ನೋಡಿರ್ತಕ್ಕಂಥ the best and the most handsome elephant ಯಾವುದು ಅಂತ ಅಂದಾಗ ಆಲ್ಮೋಸ್ಟ್ ಅವರು ಹೇಳೋ ಹೆಸರು ಒಂದೇ ಒಂದು, ಅದು ನಮ್ಮ ಅರ್ಜುನ. ಹೌದು, ಅವರು ದ್ರೋಣನ ನೋಡಿರ್ತಾರೆ, ಬಲರಾಮನನ್ನ ನೋಡಿರ್ತಾರೆ, ಆದ್ರೆ ಎಲ್ಲ ಆನೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಅರ್ಜುನ the most beautiful ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಸ್ನೇಹಿತರೆ, ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಅರ್ಜುನನನ್ನ ನೇರವಾಗಿ ನೋಡೋದಕ್ಕೆ ಅವಕಾಶ ಸಿಗಲೇ ಇಲ್ಲ. ಬಟ್ ಅದು ನನ್ನ ಬ್ಯಾಡ್ ಲಕ್ ಅಂತ ಅನ್ಕೊಳ್ತೀನಿ. ಬಟ್ ಅರ್ಜುನ ನಮ್ಮ ಅರ್ಜುನನೇ. ಸೊ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಸೊ 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಗಜ ಗಾಂಭೀರ್ಯದಿಂದ ಹೊತ್ತು ಸಾಗುತ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಸೊ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಆನೆ ಅದು 2023 ಡಿಸೆಂಬರ್ 4 ಸೊ ಒಂದು ಕಾಡಾನೆ ದಾಳಿಯಿಂದ ನಮ್ಮ ಅರ್ಜುನ ಸೊ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಆ್ಯಂಡ್ ಅಂದಿನಿಂದ ಇಂದಿನ ತನಕ ನಮ್ಮ ಕರ್ನಾಟಕದ ಜನತೆ ಅರ್ಜುನನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದು ದಸರಾ ಆಗಿರ್ಬೋದು, ದಸರಾ ಇಲ್ಲದೆ ಇರ್ಬೋದು. ಸೊ ಎಲ್ಲ ಹೇಳೋದು ಒಂದೇ ಮಾತು, ನಮ್ಮ ಅರ್ಜುನ ಇರಬೇಕಾಗಿತ್ತು ಅಂತ. Unfortunate we miss you so much Arjuna ಅಂತ ಹೇಳ್ತಾ, ಆ್ಯಂಡ್ ಅದೇ ರೀತಿಯಾಗಿ ಸೊ ಅಭಿಮನ್ಯು ಕರ್ನಾಟಕದ ಇತಿಹಾಸದಲ್ಲಿ ಅಲ್ಲ, ಭಾರತದ ಇತಿಹಾಸದಲ್ಲಿ ಇವನು ಬರೆದಿರ್ತಕ್ಕಂಥ ದಾಖಲೆಗಳನ್ನ ಮುಟ್ಟೋದಕ್ಕೆ ಸದ್ಯಕ್ಕೆ ಇನ್ನು ಭವಿಷ್ಯದಲ್ಲಿ ಯಾವ ಆನೆಗೂ ಕೂಡ ಸಾಧ್ಯವಿಲ್ಲ. ಸುಮಾರು 200ಕ್ಕಿಂತ ಹೆಚ್ಚು ಆನೆಗಳನ್ನ ಹಾಗೆ ಸುಮಾರು 50ಕ್ಕಿಂತ ಹೆಚ್ಚು ಹುಲಿಗಳನ್ನ ಕ್ಯಾಪ್ಚರ್ ಮಾಡಿ ತನ್ನದೇ ಆದ ಒಂದು ದಾಖಲೆಯನ್ನ ನಿರ್ಮಿಸಿದ್ದಾನೆ. ಸ್ನೇಹಿತರೆ, ಇದು ನಮ್ಮ ಅಭಿಮನ್ಯುವಿನ ಟ್ರ್ಯಾಕ್ ರೆಕಾರ್ಡ್. ಹಾಗೆ ಈ ಒಂದು ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಸುಮಾರು 5 ವರ್ಷಗಳಿಂದ ಚಿನ್ನದ ಅಂಬಾರಿಯನ್ನ ಹೊರ್ತಕ್ಕಂಥ ಜವಾಬ್ದಾರಿ ನಮ್ಮ ಅಭಿಮನ್ಯುದಾಗಿರುತ್ತೆ. ಸ್ನೇಹಿತರೆ, ಫೈನಲ್ ಆಗಿ ನಾನು ಒಂದೇ ದೇವರಲ್ಲಿ ಬೇಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಆ ದೇವರು ನಮ್ಮ ಅಭಿಮನ್ಯುವಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ, ಅವ್ನು 100 ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.